ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ ನೋಡಿ, ಬೆಳಗಾವಿ ಜಿಲ್ಲೆಯ kudachi ಮತಕ್ಷೇತ್ರದ ಬದಲಾವಣೆಗಾಗಿ ಅನೇಕ ಜನರು ಅಪಸ್ವರ ಎತ್ತಿದ್ದಾರೆ. ಯಾಕೆಂದರೆ ಅಲ್ಲಿ ಮತದಾರನೇ ಸಹಿತ ರೊಚ್ಚಿಗೆದ್ದಿದ್ದಾನೆ. ಈ ಶಾಸಕನ ಕಾರ್ಯವೈಖರಿ ನೋಡಿ, ಯಾಕೆ ಈ ಶಾಸಕರು ಇಷ್ಟೊಂದು ಅಲ್ಲಿ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ? ಯಾಕಂದರೆ ಪಿ ರಾಜೀವ್ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಕುಡಚಿಗೆ ಬಂದವರು, ಅವರಿಗೆ ಪ್ರತಿಯೊಂದು ಜನರ ನಾಡಿ ಮಿಡಿತ ಗೊತ್ತಿರುವಂಥ ವ್ಯಕ್ತಿ. ಅವ್ರು ಏನು ಆಶ್ವಾಸನೆ ಕೊಟ್ಟಿದ್ರು ಜನಗೆ? ಜನರಿಗೆ ನಾನು ಶಾಸಕನಾಗಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮ ಸೇವೆ ಮಾಡ್ತೀನಿ, ದರ್ಗಾ ಮಾಸಾಬಿಯ ಆಶೀರ್ವಾದ ಇದೆ, ಅಲ್ಲಿ ಹೋಗಿ ನಾನು ಪ್ರತಿಜ್ಞೆ ಮಾಡ್ತೀನಿ, ನಿಮ್ಮ ಎಲ್ಲ ಸುಖ ದುಃಖಗಳಿಗೆ ನಾನು ಸ್ಪಂದಿಸ್ತೀನಿ ಅಂತ ಆ ದೇವರ ಸಾಕ್ಷಿಯಾಗಿ ನೀವು ಮತದಾರನ್ನ ಒಲಿಸಿಕೊಂಡು ಓಟ್ ಹಾಕ್ಕೊಂಡು ಶಾಸಕರಾಗಿ ಅಲ್ಲಿ ವಿಧಾನಸಭೆಯಲ್ಲಿಯೂ ಸಹಿತ ದೇವರ ಹೆಸರಿನಲ್ಲಿ ಪ್ರತಿಜ್ಞೆ ತೆಗೆದುಕೊಂಡ್ರಿ. ಆದರೆ ರಾಜೀವ್ ಅವರೇ, ಏನು ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಬಗ್ಗೆ ಇಷ್ಟೊಂದು ಯಾಕೆ ಜನ ಅಪಸ್ವರ ಆಗ್ತಾ ಇದೆ? ಯಾಕೆಂದರೆ ಜನಪ್ರಿಯ ಶಾಸಕರು ನೀವು ಅಂತ, ಅನೇಕ ಅಭಿವೃದ್ಧಿ ಕಾರ್ಯ ಮಾಡಿದ್ದೀರಿ ಅಂತ ಎಷ್ಟೊಂದು ನಿಮ್ಮ ಬಗ್ಗೆ ವಿಧಾನಸಭೆಯಲ್ಲಿ ನೀವು ಮಾತಾಡೋ ಶೈಲಿ ನೋಡಿ ಅಭಿಮಾನ ವ್ಯಕ್ತಪಡಿಸ್ತಿದ್ರು. ಆದರೆ ಈಗ ಈ ಕರೋನಾ ಸಮಯದಲ್ಲಿ ಹಾರುಗೇರಿ ಪಟ್ಟಣದಲ್ಲಿ ಯಾಕೆ ಮಲ್ತಾಯಿ ಧೋರಣೆ ತೋರ್ತಾ ಇದ್ದೀರಿ? ಅಲ್ಲಿ ಹಾರುಗೇರಿ ಅವ್ರು ಏನು ಮತ ಓಟ್ ಹಾಕ್ಲಿಲ್ವಾ? ಅಲ್ಲಿಯೇ ದೂರಿನರು ಸಹಿತ ನಿಮ್ಮ ಬಗ್ಗೆ ಕೆಲವು ವಿಡಿಯೋ ಮಾಡಿದ್ದಾರೆ, ಅದನ್ನು ತೋರಿಸ್ತಾ ಇದ್ದೀನಿ ನಾನು. ಯಾಕೆಂದರೆ ರಾಜು ಅವರೇ ನೋಡಿ, ಅದು kudachi ಮತಕ್ಷೇತ್ರ ಬಹಳ ಬಡ ಜನ ಇರುವಂಥ ಸ್ಥಳ. ಅಲ್ಲಿ ನೆರೆ ಮಹಾರಾಷ್ಟ್ರ ಸಮೀಪ ಆಗುತ್ತೆ. ಅಲ್ಲಿ ಯಾವುದೇ ರೋಗ ರುಜಿನಕ್ಕೆ ಹೋಗಲಿಕ್ಕೆ ಮಹಾರಾಷ್ಟ್ರನೂ ದುಬಾರಿ ಆಗುತ್ತೆ, karnataka ದಲ್ಲಿ ಇರುವಂಥ ಬೆಳಗಾವಿ ಜಿಲ್ಲೆಯಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿಯೂ ದುರ ದುಬಾರಿ ಆಗುತ್ತೆ. ನೀವು ಸರ್ಕಾರದ ಮೇಲೆ, ಅದು ಒಂದು ಕ್ಯಾಬಿನೆಟ್ ದರ್ಜೆಯ ನಿಗಮ ಮಂಡಳಿ ಅಧ್ಯಕ್ಷ ಹೊಂದಿ ನೀವು ಈ ರೀತಿ ಆ ಜನರ ಜೊತೆ ಚೆಲ್ಲಾಟ ಆಡಿದರೆ ನೀವು ಮತ್ತೆ ಶಾಸಕರು ಹೇಗಾಗ್ತೀರಾ? ಈಗಾಗಲೇ ನಿಮಗೆ ಮರಳಿ ನಿಮ್ಮ ಜಿಲ್ಲೆಗೆ ಕಳಿಸುವಗೋಸ್ಕರ ತಯಾರಿ ಮಾಡ್ತಾ ಇದ್ದಾರೆ ಮತದಾರ. ಮತದಾರ ನೋಡಿ, ತನ್ನ ಬಾಯಿಂದ ಏನು ಹೇಳೋಲ್ಲ, ತನ್ನ ಮತದಾನದ ಹಕ್ಕನ್ನು, ಮತದಾನನ ಶಕ್ತಿಯನ್ನು ನಿಮ್ಮ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೋರಿಸ್ಕೊಡ್ತಾನೆ. ಯಾಕೆಂದರೆ ಅಲ್ಲಿ ಬದಲಾವಣೆಯ ಗಾಳಿ ತುಂಬ ಕೇಳಿ ಬರ್ತಾ ಇದೆ. ನೀವು ಜನರಿಂದ ಬೇಡವಾಗಿದ್ದೀರಿ. ಅದಕ್ಕಾಗಿ ಅಲ್ಲಿ ಒಬ್ಬ ಯುವಕ ಸಹಿತ ಈಗ ಶಾಸಕನಾಗಲಿಕ್ಕೆ ತೆರೆಯ ಮರೆಯಲ್ಲಿ ಈಗಾಗಲೇ ಜನಪ್ರಿಯರಾಗ್ತಾ ಇದ್ದಾರೆ. ಅದನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಯಾರು ಶಾಸಕರಾಗ್ತಾರಂದ್ರೆ ಈಗ ಅಲ್ಲಿ ಮತದಾರ ಯಾರನ್ನು ಶಾಸಕ ಆಯ್ಕೆ ಮಾಡಬೇಕು ಅವ್ರ ತೀರ್ಮಾನ ಒಳ್ಳೆ ತೀರ್ಮಾನ ತೆಗೆದುಕೊಂಡು ಮಾಡ್ತಾರೆ. ನೀವು ಮಾತ್ರ ಈಗ ಅಲ್ಲಿ ಮಾಡುತ್ತಿರುವ ಘಟನೆಗಳಿಂದ ಜನ ರೋಷಿ ಹೋಗಿದ್ದಾರೆ, ಅನೇಕ ಸಾವು ನೋವು ಆಗ್ತಾ ಇದ್ದಾವೆ. ಅದಕ್ಕೆ ಚಿಕ್ಕೋಡಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಯಲ್ಲಪ್ಪ ವಾಯ್ ಸಿಂಗೆ ಏನ್ ನಿಮಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಇದೊಂದು ಸವಾಲಾಗಿ ನೀಡಿದ್ದಾರೆ. ಆ ಸವಾಲು ನೀವು ಸ್ವೀಕರಿಸಬೇಕಾಗತ್ತೆ. ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮ ಬದಲಾವಣೆ ಖಚಿತ ಅಂತ ಅನೇಕರು ನಮಗೆ ದೂರವಾಣಿ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡೋದು, ಸ್ಪಷ್ಟೀಕರಣ ಕೊಡೋದು ಪಿ ರಾಜು ಅವರೇ ನೀವು. ಅಲ್ಲಿ ಏನು ಬದಲಾವಣೆ ಆಗತ್ತೆ ಕಾದ್ ನೋಡೋಣ. ಇದೇ ಇವತ್ತಿನ ಮಹತ್ವದ ಸುದ್ದಿ. ಯಲ್ಲಪ್ಪ ವಾಯ್ ಸಿಂಗೆ ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಯಲ್ಲಪ್ಪ ವೈಶಿಂಗೆ, ಚಿಕ್ಕೋಡಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ. ಇವತ್ತು ನಾನು ಲೈವ್ ಬಂದಿರತಕ್ಕಂಥ ವಿಷಯ kudachi ಮತಕ್ಷೇತ್ರದ ಹಾರುಗೇರಿ ಎಂಬ ಪಟ್ಟಣಕ್ಕೆ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಪಿ ರಾಜು ಅವರ ಕೊಡುಗೆ ಏನು ಅಂತ ಇಂಥ ಈ ಕರೋ ಕರೋನಾ ಸಂದರ್ಭದಲ್ಲಿ. ಶಾಸಕರೇ, ಇವತ್ತು ಕರೋನಾ ಬಂದು ಸುಮಾರು ಒಂದೂವರೆ ತಿಂಗಳಾಯಿತು. ಎಷ್ಟು ಸರಿ ನೀವು ಹಾರುಗೇರಿ ಊರಿಗೆ ವಿಸಿಟ್ ವಿಸಿಟ್ ಕೊಟ್ರಿ? ಏನೇನು ಸವಲತ್ತು ಮಾಡಿದಿರಿ ನೀವು ಹಾರುಗೇರಿ ಊರಿಗೆ? ಹಾರುಗೇರಿ ಜನಗೋಸ್ಕರ ಇಂಥ ಕರೋನಾ ಸಂದರ್ಭದಲ್ಲಿ ನಿಮ್ಮ ಕೊಡುಗೆ ಏನು? ನಿಮ್ಮ ಕೊಡುಗೆ ಶೂನ್ಯ. ನಿಮ್ಮ ಕೊಡುಗೆ ಹಾರುಗೇರಿ ಊರಿಗೆ ಶೂನ್ಯ. kudachi ಮತಕ್ಷೇತ್ರದಲ್ಲೇ ಅತಿ ದೊಡ್ಡ ಒಂದು ಊರು ಯಾವುದಪ್ಪ ಅಂತಂದ್ರೆ ಹಾರುಗೇರಿ ಪಟ್ಟಣ. ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ವಾಣಿಜ್ಯವಾಗಿರ್ಬೋದು, ವಿಸ್ತರಣೆಯಲ್ಲೂ ಕೂಡ, ಜನಸಂಖ್ಯೆಯಲ್ಲೂ ಕೂಡ ಅತಿ ದೊಡ್ಡ ಊರಿದ್ರೂ ಕೂಡ ಒಂದು ಕೋವಿಡ್ ಸೆಂಟರ್ ತೆಗಿಯೋಕ್ಕಾಗ್ಲಿಲ್ಲಲ್ರಿ ನಿಮ್ಮ ಕೈಲಿ. ಯಾಕ್ರಿ? ನಿಮ್ಗೆ ಹಾರುಗೇರಿ ಊರು ಜನ ಓಟ್ ಹಾಕಿಲ್ಲ? ನನಗೆ ಗೊತ್ತೈತಿ ನೀವು ಯಾಕೆ ಹಾರುಗೇರಿ ಊರಿಗೆ ಏನು ಮಾಡುವಾರಿ, ಏನು ಕೆಲಸ ಮಾಡುವಾರಿಪ್ಪ ಅಂತಂದ್ರೆ ನಿಮಗೆ ಇಲ್ಲಿ ಯಾರು ಓಟ್ ಹಾಕಿಲ್ಲ ಆತ, ನಿಮಗೆ ಇಲ್ಲಿ ಯಾರು ಓಟ್ ಹಾಕಿಲ್ಲ ಅಂತ. ಸನ್ಮಾನ್ಯ ಶಾಸಕರು ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊಂತನು, ಇಂಥ ಒಂದು ಪರಿಸ್ಥಿತಿ ಒಳಗೆ ತಾವು ರಾಜಕಾರಣ ಮಾಡಬೇಡ್ರಿ, ಹೋಟಿನ ರಾಜಕಾರಣ ಮಾಡಬೇಡ್ರಿ. ನಿಮ್ಮ ಕೈ ಮುಗಿದು ಕೇಳ್ಕೊಂತ ನಾ, ಹೋಟಿನ ರಾಜಕಾರಣ ಮಾಡಬೇಡ. ಜನ ಸತ್ತು ಹೊಂಟಾರ, ಆಕ್ಸಿಜನ್ ಸಿಗ್ತಾ ಇಲ್ಲ, ಬೆಡ್ ಸಿಗ್ತಾ ಇಲ್ಲ, ವೆಂಟಿಲೇಷನ್ ಸಿಗ್ತಾ ಇಲ್ಲ, ಔಷಧಿ ಸಿಗ್ತಾ ಇಲ್ಲ. ಯಾಕೆ ಹಿಂಗೆ ರಾಜಕಾರಣ ಮಾಡಾಕ್ತಿದ್ರಿ ನೀವು? ಸಾವಿನ ನಡಬಾರಕು ನೀವು ರಾಜಕಾರಣ ಮಾಡಾಕ್ತೀರಿ. ನಿಮ್ಗೆ ಇಲ್ಲಿ ಜನ ಓಟ್ ಹಾಕಿಲ್ಲ ಅಂತ ಹಂಗೆ ಮಾಡಾಕ್ತಾರನ? ಭಗವಂತ ಚೌಲ ಅನ್ನೋರು ತೀರ್ಕೊಂಡ್ರು ಮೊನ್ನೆ, ಪಾಪ ಅವ್ರು ನಿಮ್ಮ ಸಂಬಂಧ ಜೀವನನ ಹಾಳು ಮಾಡ್ಕೊಂಡ್ರಲ್ರಿ. ಅವ್ರ ತಮ್ಮ ಸದಾಶಿವ ಚೌಗಲ ಅವರ ನಿಮ್ಮ ಸಂಬಂಧ ಬಡಿಸ್ಕೊಂಡು ಜೈಲಿಗೆ ಹೋಗಿ ಬಂದು ಇನ್ನೂ ಕೇಸ್ ಅನುಭವಿಸಾಕತ್ತಾರಲ್ರಿ. ಅವ್ರ ಬಗ್ಗೆ ಎಷ್ಟು ವಿಚಾರಿಸಿದ್ರಿ ತಾವು? ಶ್ರೀಕಾಂತ್ ಧರ್ಮಂಟಿ ಅನ್ನೋರೊಬ್ರ ನಿಮ್ಮ ಕಟ್ಟ ಶಿಷ್ಯ ಅಲ್ರಿ ಅವರು. ನಿಮ್ಮ ಸಂಬಂಧ ತಾವು ಅವರು ಕೂಡ ಮನಿ ಮಠ ಬಿಟ್ಟೆಲ್ಲ ನಿಮ್ಮನ್ನು ಎಮ್ ಎಲ್ ಎ ಮಾಡಿದ್ರಲ್ರಿ. ಅವ್ರು ಹೆಂಗೆ ಸತ್ರು ಅನ್ನೋದ್ರ ಒಂದು ಸೌಜನ್ಯಕ್ಕೆ ವಿಚಾರ ಮಾಡಿದ್ರನ್ರಿ.
ಅಮೂಲ್ ಬಡಿಗೇರನ್ನ ಒಬ್ಬ ಯುವಕ ಹಾರುಗೇರಿ ಊರಲ್ಲಿ ಕೋವಿಡ್ ಸೆಂಟರ್ ಇಲ್ಲ ಅಂತ ಹೇಳಿ ಬಡವ ಬಡಪಾಯಿ ಯುವಕ ನಿಮ್ಮ ಫಾಲೋವರ ಸತ್ತ ಸ್ವರ್ಗಕ್ಕೆ ಹೋದ್ರು. ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿದ್ರಿ. ಒಬ್ಬ ಒಳ್ಳೆಯ ಶಿಕ್ಷಕ, kudachi ಮತಕ್ಷೇತ್ರದಲ್ಲಿ ಒಬ್ಬ ಒಳ್ಳೆಯ ಶಿಕ್ಷಕ ಸರ್ ಯಾರಪ್ಪ ಅಂತಂದ್ರೆ ಮುತ್ತಣ್ಣ ಕೋಟಿ ಅವರು. ಹಾರುಗೇರಿ ಊರಲ್ಲಿ ಕೋವಿಡ್ ಸೆಂಟರ್ ಇಲ್ಲ ಅಂತ ಹೇಳಿ, ಏನೂ ವ್ಯವಸ್ಥೆ ಇಲ್ಲ ಅಂತೇಳಿ ಮಾನಸಿಕವಾಗಿ ತೀರ್ಕೊಂಡ್ರಲ್ರಿ. ಅವ್ರ ತಾಯಿನೂ ತೀರ್ಕೊಂಡ್ರಲ್ರಿ. ಏನು ಕೊಡುಗೆ ಕೊಟ್ರಿ ನೀವು ಹಾರುಗೇರಿ ಊರ್ಗ? ಹಾರುಗೇರಿ ಜನ ನಿಮ್ಗೇನು ಹೆಲ್ಪ್ ಮಾಡ್ತಾ ಇಲ್ಲ. ಹ್ಞೂ ಒಬ್ಬ ಪಿ ಎಸ್ ಐ ಕೆಲಸ ಮಾಡಕ್ಕೆ ಬಂದವ್ರು ನೀವು, ನಿಮ್ಮನ್ನೆಲ್ಲ ಜಗ್ಗಿ ತಂದ ಕೈದಿಂದ ಖರ್ಚು ಮಾಡಿ ಒಬ್ಬ ಎಮ್ ಎಲ್ ಎ ಮಾಡಿ, ಒಬ್ಬ ನಿಗಮ ಅಧ್ಯಕ್ಷನ ಮಾಡಿ, ನೀವು ಕೋಟ್ಯಾನುಗಟ್ಲೆ ಆಸ್ತಿ ಮಾಡಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಹಾರುಗೇರಿ ಜನ ನಿಮ್ಗೇನು ಮಾಡಿಲ್ಲನ್ರಿ? ಹ್ಞೂ ನೀವು ಎಲೆಕ್ಷನ್ಗಿಂತ ಮುಂಚೆ ಎಷ್ಟು ನಿಮ್ಮ ಆಸ್ತಿ ಘೋಷಣೆ ಮಾಡ್ಕೊಂಡಿದ್ರಿ? ಇವತ್ತು ನಿಮ್ಮ ಆಸ್ತಿ ಎಷ್ಟಾಗೈತಿ? ಹ್ಞೂ ಯಾರ ಕೊಡುಗೆ ಅದ? ಯಾರ ಕೊಡುಗೆ? ಹ್ಞೂ ಒಂದು ಒಂದು ಸ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಕೊಟ್ಟ ಒಂದು ಆಂಬ್ಯುಲೆನ್ಸ್ ಸೇವೆ ಕೊಡು ಇಡುವಂಥ ನಿಮಗೊಂದು ಸೌಜನ್ಯ, ಅಷ್ಟು ಮಾನವೀಯತೆ ಇಲ್ಲನ್ರಿ ನಿಮ್ಗೆ? ಅಂಥ ಹೃದಯನೂ ಇಲ್ಲನ್ರಿ ನಿಮ್ಗೆ? ನಮ್ಮಂಥ ಬಡಪಾಯಿಗಳು ನಾವು ಮಾಡಾಕತ್ತೀವಲ್ರಿ. ಒಂದು ಆಂಬ್ಯುಲೆನ್ಸ್ ಸರ್ವಿಸ್ ಇಡ್ತಕ್ಕಂಥನೂ ಒಂದು ನಿಮಗೆ ಮಾನವೀಯತೆ ಇಲ್ಲಂದ್ರೆ ಏನು ತಿಳ್ಕೊಬೇಕು ಜನ ನಿಮ್ಮ ಬಗ್ಗೆ? ಏನು ಆಸೆ ಇಟ್ಕೊಂಡು ನಿಮ್ಮ ಎಮ್ ಎಲ್ ಎ ಮಾಡಿದ್ರು ಹಾರುಗೇರಿ ಜನ? ಇನ್ನೊಮ್ಮೆ ಹೇಳ್ತೇನೆ ಸನ್ಮಾನ್ಯ ಶಾಸಕರೇ, ದಯವಿಟ್ಟು ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡಬೇಡ್ರಿ. ನಿಮ್ಮನ್ನು ಕೈ ಮುಗಿದ ಕೇಳ್ಕೊಂತಾನೆ, ಎಲ್ಲ ಹಾರುಗೇರಿ ಜನರ ಬಗ್ಗೆ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತಾನೆ, ಹೋಟ್ ರಾಜಕಾರಣ ಮಾಡಬೇಡ್ರಿ. ನಿಮ್ಮ ಬಗ್ಗೆ ಇನ್ನೂ ಬಹಳ ಮಾತಾಡೋದಿದೆ, ಆದ್ರೂ ಇಂಥ ಒಂದು ಸಂದರ್ಭದಲ್ಲಿ ನಾನು ಅದನ್ನೆಲ್ಲ ತೆಗಿಯಕ್ಕೆ ಹೋಗಂಗಿಲ್ಲ. ವಿತ್ ಡಾಕ್ಯುಮೆಂಟ್ರಿ ನಾನು ನಿಮ್ಮ ಜೊತೆ ಮಾತಾಡ್ತಾನೆ. ಹಾರುಗೇರಿ ಊರಲ್ಲಿ ನಾನು ಇವತ್ತು ಒಬ್ಬ ಎಮ್ ಎಲ್ ಎ ಯಾರಪ್ಪ ಅಂತ ಹೇಳಕ್ಕೆ ಇಷ್ಟಪಡ್ತಾನಪ್ಪ ಅಂದ್ರೆ ಬರ್ಮೋನ ಹಳ್ಳೂರವರು ಒಬ್ಬ ಎಮ್ ಎಲ್ ಎ ಅಂತ ಹೇಳ್ತಾನೆ ನೋಡ್ರಿ ಹಾರುಗೇರಿ ಅವ್ರಿಗೆ. ಯಾಕಪ್ಪ ಅಂತಂದ್ರೆ ಹಗಲು ರಾತ್ರಿ ಅವರು ಕರೋನಾ ಸಂಬಂಧ ಎಷ್ಟು ಕೆಲಸ ಮಾಡಿದಾರಂತ, ಕರೋನಾ ಪೇಷಂಟ್ ಬಗ್ಗೆ ಎಷ್ಟು ಕೆಲಸ ಮಾಡಿದಾರೆ ಅನ್ನೋದು ಊರಿನ ಜನರಿಗೆ ಗೊತ್ತೈತಿ, ನನಗೆ ಗೊತ್ತೈತಿ. ಅವ್ರಿಗೆ ನಾ ಇವತ್ತು ಹ್ಯಾಟ್ಸಪ್ ಅಂತ ಹೇಳ್ತಾನೆ. ಒಂದು ವೇಳೆ ನಮ್ಮ ಊರಾಗ ಡಾಕ್ಟರ್ ಎಲ್ ಎಸ್ ಜಂಬಿಗೆ ಅವ್ರು ಇರದೇ ಇದ್ರೆ ನಮ್ಮ ಊರ ಪರಿಸ್ಥಿತಿ ಏನಾಗ್ತಿತ್ತು? ಊರಿಗೆ ಊರ ಹೆಣ ಬೀಳ್ತಿತ್ತು. ಒಂದು ವೇಳೆ ನಮ್ಮ ಊರಾಗ ನಾಡ್ಕೊಂಡು ಡಾಕ್ಟರ್ ಇರಲೇ ಇದ್ರೆ ನಮ್ಮ ಊರ ಪರಿಸ್ಥಿತಿ ಏನಾಗ್ತಿತ್ತು? ಅಷ್ಟು ವಿಚಾರ ಬರ್ಲಿಲ್ಲನ್ರಿ. ನಿಮ್ಮ ತಾಯಿಯವ್ರು ಸತ್ತದ ಅದನ್ನೂ ಅಡ್ವರ್ಟೈಸ್ಮೆಂಟ್ ತೊಗೊಂಡ್ರಿ. ಯಾಕೆ ಬೇರೆಯವ್ರ ತಾಯಿಯವ್ರು ಸತ್ತದ್ ನಿಮ್ಗೆ ಏನು ತಿಳಿಯಾಗಿಲ್ಲ? ಬ್ಯಾಡ್ರಿ, ಅದನ್ನೆಲ್ಲ ಮಾಡಬೇಡ್ರಿ ಶಾಸಕರ. ಕರೆಕ್ಟಾಗಿ ಕೆಲಸ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ. ಮುಂದಿನ ದಿವಸದೊಳಗೆ ಕರೆಕ್ಟಾಗಿ ಕೆಲಸ ಮಾಡದಿದ್ರೆ ನಮ್ಮ ಹೋರಾಟ ನಿಮ್ಮ ವಿರುದ್ಧ ಇದ್ದೇ ಇರ್ತೈತಿ. ಅಷ್ಟು ಹೇಳಿ ಇವತ್ತು ನಾನು ಲೈವ್ ಬಂದಿರತಕ್ಕಂಥ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.